ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನಿಲ್. ಓಕೆ, ಇವತ್ತಿನ ಪ್ರಶ್ನೆ ಬಂದು ಹಿಂಗೆ ಡೊಂಕು, ಅದನ್ನ ಹೇಳಲ್ಲ ಏನು ಅಂತ. ಸೊ ಕಾನ್ಸೆಪ್ಟ್ ನೀವೇ ನೋಡಿ. ನಾಯಿ ಬಾಲ ಡೊಂಕು ಅಂತಾರಲ್ಲ, ಅದು ಏನಕ್ಕಂತಾರಂತ ಗೊತ್ತಿಲ್ಲ. ಗಾದೆ ಮತ್ತು ಕೆಲವ್ರಿಗೆ ಗೊತ್ತೇ ಇಲ್ಲ ಅದು ಏನಕ್ಕಂತಾರಂತ. ಸೊ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಈ ಕಾರ್ಯಕ್ರಮ ನೀವು ನೋಡ್ಲೇಬೇಕು. ಶುರು ಹಚ್ಕೊಳ್ಳೋಣ ಮತ್ತೆ ಬನ್ನಿ. ಏಯ್ ಬರ್ರಪ್ಪ ಇಲ್ಲಿ.
ಎಲ್ಲಾಗುತ್ತೆ ಸರ್?
ನಾವು ಸ್ಟ್ರೈಟ್ ಆಗಲ್ಲ ಹಂಗಾರೆ?
ನಾವು ಆಗಲ್ಲ, ಎಲ್ಲಾಗ್ತೀವಿ?
ನಾವು ಆಗಲ್ಲ, ನಾಯಿ ಬಾಲ
ನಾಯಿ ಬರಾಟ ಅದು ಆಗಲ್ಲ, ನಾವು ಆಗಲ್ಲ ಸರ್.
ಹಾ ನಾವು ಸರಿ ಹೋಗಲ್ಲ. ಇಲ್ಲ, ಅದು ಇದೇನು ಎಕ್ಸಾಮಾ?
ಬೋನ್ ಇರಲ್ಲ, ಅದಕ್ಕೆ ಬೋನ್ ಇರಲ್ಲ, ಬೋನ್ ಇರಲ್ಲ.
ಹಾ, ಬೋನಾ? ಏನು ಬಾಲ್ದೊಳಗೆ ಬೋನ್ ಇರಲ್ಲ? ಯಾರು ಹೇಳಿದ್ದು? ನೀವು ಕಚ್ಬಿಟ್ಟು ಬಂದ್ರಾ? ಅಲ್ಲ ಇರ್ರಿ, ನಿಂತ್ಕೊಳ್ರಿ.
ನಾಯಿ ಜಾಸ್ತಿ ತರಲೆ ಮಾಡುತ್ತಲ್ಲ, ಅದಕ್ಕೆ ಇರಬೇಕು.
ಅದಕ್ಕ? ಏ ಇಲ್ಲ, ನಿಮ್ಗೆ ಯಾರಾದ್ರೂ ಅಂದಿದಾರಾ? ನಾಯಿನಾ ಅಥವಾ ನಾವಾ?
ಇಬ್ರು.
ಇಬ್ರು ಕೇಳಲ್ಲ ಅಂತನಾ? ಅದ್ರಗೋಸ್ಕರ ನಾಯಿ ಬಲ್ಡ್ ಅಂತ. ನಿಮ್ಗೆ ಯಾರು ಅಂದೇ ಅಲ್ವಾ ಇನ್ನೋರ್ಗು?
ಅಂದಿಲ್ಲ ನಮ್ಗೆ.
ನೀವೆಲ್ಲ ಕೆಲಸ ಮಾಡ್ತೀರಾ? ನಿಮ್ಮ ಹೆಸರು ಹೇಳಿ.
ಕವಿತಾ. ಕವಿತಾ.
ಕವಿತಾ ಅವ್ರು ಏನ್ ಮಾಡ್ತಾ ಇದ್ದೀರಾ ನೀವು?
ಇವಾಗ ಕಾಲೇಜಿಂದ ಮನೆಗೆ ಹೋಗಕ್ ಬಸ್ ಸ್ಟಾಪ್.
ಎದುರ್ಕೋತಾ ಇದ್ದೀರಲ್ಲ ಯಾಕ್ರಿ? ಇದೇನ್ ಮೈಕ ಗನ್ನ ಮೈಕ್ ತಾನೇ? ಓಕೆ, ನಿಮ್ಗೊಂದು ಗಾದೆ ಮಾತು ಹೇಳ್ತೀನಿ. ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ? ಏನಕ್ಕಂತಾರೆ?
ಅಂದ್ರೆ ಅದು ಎಷ್ಟು ಸ್ಟ್ರೈಟ್ ಮಾಡಿದ್ರು ಅದು ತಿರ್ಗಾ ಅದು ಕರ್ವ್ ಆಗಿ ಅಂದ್ರೆ ಸೊಟ್ಟು ನಿಂತ್ಕೊಳ್ಳೋದು.
ಅದು ಅದು ಮನುಷ್ಯರಿಗೂ ಉಪಯೋಗಿಸ್ತಾರಲ್ಲ, ಯಾಕೆ
ಯಾಕೆ ಅಂದ್ರೆ ಅವ್ರು ಮಾಡಿದ ಕೆಲ್ಸನೇ ಮಾಡ್ತಾ ಇದ್ರೆ ಸೊ ಹಂಗೆ ಹೇಳ್ತಾರೆ.
ನಾಯಿ ಬಾಲ ಡೊಂಕು ಅಂತಾರೆ? ಅಂದ್ರೆ ಮಾಡಿದ ಕೆಲಸ ಅಂದ್ರೆ
ಮಾಡ್ ಅಂದ್ರೆ ಏ ಯಾವ್ದು ಮಾಡ್ಬೇಡ ಅಂತೀರೋ ಅದನ್ನೇ ತಿರ್ಗಾ ತಿರ್ಗಾ ಮಾಡ್ತಾ ಇದ್ರೆ ಹಂಗಂತಾರೆ.
ಅದಕ್ಕೆ ನಾಯಿ ಬಾಲ ಡೊಂಕು ಅಂತಾರ? ನಿಮ್ಗೆ ಯಾವತ್ತಾರ ಯಾರಾದ್ರೂ ಅಂದಿದಾರಾ? ಏಯ್ ಸುಳ್ಳು ಹೇಳ್ಬೇಡಿ, ನಿಜ ಹೇಳಿ, ಪರವಾಗಿಲ್ಲ.
ಇಲ್ಲ ಇಲ್ಲ.
ಏಯ್ ನಿಮ್ಗೆ ಯಾರು ಅಂದೇ ಇಲ್ವಾ ನಾಯಿ ಬಾಲ ಡೊಂಕು ಅಂತ? ಏನಕ್ಕೆ ನೀವೆಲ್ಲ ಕರೆಕ್ಟಾಗಿ ಮಾಡ್ತಿದ್ರಾ?
ಇಲ್ಲ, ಕರೆಕ್ಟ್ ಇಲ್ಲ, ಬಟ್ ಯಾರು ಅಂದಿಲ್ಲ.
ಹಾ, ನಿಮ್ಗೆ ಯಾರು ಅಂದೇ ಇಲ್ವಾ? ಏ ಸುಳ್ಳು ಸುಳ್ಳು ಹೇಳಿದಾರಂತೆ ನಿಮ್ಗೆ ನಾಯಿ ಬಾಲ ಡೊಂಕು ಅಂತ.
ಇಲ್ಲ, ನಿಜ ಇಲ್ಲ.
ನಿಮ್ಗೆ ಯಾರು ಹೇಳಿಲ್ವಾ?
ಯಾರ್?
ಕಾಲೇಜಲ್ಲೂ ಹೇಳಿಲ್ವಾ?
ಕಾಲೇಜಲ್ಲಿ ಫ್ರೆಂಡ್ಸ್ ಹೇಳ್ತಾರೆ.
ಹೇಳ್ತಾರಾ? ಓಕೆ, ಅವ್ ಗಾದೆ ಅಷ್ಟೇನಾ ಅದು ಅರ್ಥ? ಮಾಡಬಾರ್ದು ಮಾಡಿದ್ರೆ ಅದನ್ನ ನಾಯಿ ಬಾಲ ಡೊಂಕು ಅಂತಾರ. ಅದು ಸೀದಾ ಮಾಡೋಕ್ಕಾಗತ್ತಾ ನಾಯಿ ಬಾಲ? ಆಗಲ್ವಾ? ಏಕೆ?
ಅದು ಎಷ್ಟು ಮಾಡಿದ್ರು ಅದು ತಿರ್ಗಾ ಹಂಗೆ ಹೋಗುತ್ತೆ ಅಲ್ವಾ?
ಅದಕ್ಕೇನಾ? ಅದಕ್ಕೆ ನಾಯಿ ಬಾಲ ಡೊಂಕು ಅಂತಾರಾ? Thank you, ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಏ ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಕಲ್ಯಾಣ್ ಬಾಬು.
ಕಲ್ಯಾಣ್ ಬಾಬು. ಕಲ್ಯಾಣ ಆಯ್ತಾ ನಿಮ್ದು? ಇನ್ನೂ ಇಲ್ವಾ?
ಇಲ್ಲ ಇಲ್ಲ ಸರ್, ನಾವು ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ವಿ.
ಓಕೆ, ಏನು ಮಾಡ್ತಾ ಇದ್ದೀರಾ? ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಹಾಂ
ಓಕೆ ಬ್ರದರ್, ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತ.
ಹಾಂ ಗೊತ್ತಿಲ್ಲ
ಏನಕ್ಕಂತಾರೆ ನಾಯಿ ಬಾಲ ಡೊಂಕು? ಏನಕ್ಕಂತಾರೆ?
ಗೊತ್ತಿಲ್ಲ.
ನಿಮ್ಗೆ ಯಾರು ಅಂದಿಲ್ವಾ?
ನಮ್ಮ ಸ್ಕೂಲಲ್ಲಿ ಅಂದಿದ್ದಾರೆ.
ಅಂದಿದಾರಾ?
ಹಾಂ, ಅದು ಏನಾದರೂ ಮಾತಾಡ್ದಂಗೆ ಅಂತಾರೆ ಸ್ಕೂಲಲ್ಲಿ.
ಏನಕ್ಕಂತಾರೆ ಹೋಗ್ಲಿ ಆ ಮಾತು? ಏನು ಮಾತಾಡಿದ್ರಂದ್ರೆ?
ನಾವೇನಾದರೂ ಮಾತಾಡ್ದಂಗೆ ಅಂತಾರೆ, ಏನು ಮಾತಾಡ್ತಾರೆ ನಾಳೆ ನಾಯಿ ಬಾಲ ಡೊಂಕ ಅಂತ ಕೇಳ್ತಾರೆ. ಹಾಂ ಹಾಂ ಕೇಳಿದೆ.
ಹೌದಾ, ನಿಮ್ಗೆ ಕೇಳಿದಾರಾ? ಅದ್ ಏನಕ್ಕಂತಾರ ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ಏನಕ್ಕಂತಾರ ಗೊತ್ತಾ?
ಹ್ಞೂ
ಈಗ ನಿಮ್ಗೆ ಕಾಂಪೌಂಡ್ ಹತ್ತಿ ಕಾಲೇಜ್ ಒಳಗೆ ಹೋಗ್ಬೇಡ ಅಂತಾರೆ. ನೀವು ಬರೀ ಕಾಂಪೌಂಡ್ ಹತ್ತಿ ಹೋಗ್ತೀರ, ಗೇಟ್ ಒಳಗಡೆ ಹೋಗಲ್ಲ.
ಹಾಂ
ಕಾಂಪೌಂಡ್ ಹತ್ತಿ ಹೋಗ್ತೀರಾ, ಮತ್ತೆ ಗೇಟ್ ತೆಗ್ದಿದ್ರು, ಅದಕ್ಕೆ ನಾಯಿ ಬಾಲ ಡೊಂಕು ಅನ್ನೋದು.
ಹಾಂ
ಅಂದ್ರೆ ಅಲ್ಲಿ ಅಲ್ಲಿಂದ ಹತ್ತು ಬಿಟ್ಟು ಹೋಗ್ಬೇಡ ಅಂದ್ರೂ ಹೋಗ್ತಿರಲ್ಲ, ಅದಕ್ಕೆ ಆ ಗಾದೆ ಮಾತು ಬಂದಿರೋದು, ಗೊತ್ತಾಯ್ತಾ?
ಹಾಂ ಗೊತ್ತಾಯ್ತು ಸರ್.
ಅದಕ್ಕೆ ನಾಯಿ ಬಾಲ ಡೊಂಕು ಅನ್ನೋದು. ಬರಲಾ? ಬಾಯ್ ಬ್ರೋ.
ಹಾಂ, ಓಕೆ ಸರ್, ಬಾಯ್.
ಏ ಹಾಯ್, ನಿಮ್ಮ ಹೆಸರು ಹೇಳಿ.
ಕಾರ್ತಿಕ್ ಅಂತ, ಸೆಕೆಂಡ್ ಪಿ ಯು ಓದ್ತಾ ಇದ್ದೀನಿ.
ಏನ್ ಮಾಡ್ತಾ ಇದ್ದೀರಾ? ಸೆಕೆಂಡ್ ಪಿ ಯು ಸಿನಾ?
P U
ಓಕೆ, ನಿಮ್ಗೊಂದು ಪ್ರಶ್ನೆ, ಈ ಗಾದೆ ಮಾತು ಗೊತ್ತಾ? ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹಾಂ.
ಏನಕ್ಕಂತಾರೆ?
ನಾಯಿ ಬಾಲ ಡೊಂಕು.
ಹಾ, ನಾಯಿ ಬಾಲ ಡೊಂಕು ಅಂತ ಕೇಳಿಸ್ಕೊಂಡಿಲ್ವಾ?
ಹಾಂ, ಕೇಳಿಸ್ಕೊಂಡು.
ಏನಕ್ಕಂತಾರೆ ಹಂಗೆ?
ಅಂದರೆ ಹೇಳ್ತಾ ಹೇಳ್ತಾ ಮಾಡೋರಿಗೆ ಹೇಳ್ತಾನೆ ಇದ್ರು ಮಾಡ್ತಾ ಅದ್ರ ಬಗ್ಗೆನೇ ಮಾಡ್ತಾರಲ್ಲ, ಅದಕ್ಕೆ ಹೇಳ್ತಾರೆ.
ಅಂದ್ರೆ ಅದ್ರ ಬಗ್ಗೆ ಮಾಡ್ತಾರಂದ್ರೆ ಏನು?
ಹಾಂ.
ಕರೆಕ್ಟಾಗಿ ಹೇಳಿ, ಬಿಡಿಸಿ ಹೇಳಿ, ಬಿಡಿಸಿ ಹೇಳಿ.
ಬಿಡಿಸಿ ಹೇಳಿ.
ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ವಾ?
ಹ್ಞೂ ಹ್ಞೂ.
ಸರಿ ಹೋಗಿ, ನಾಯಿ ಬಾಲ ಸ್ಟ್ರೈಟ್ ಮಾಡೋಕ್ಕಾಗತ್ತಾ?
ಆಗಲ್ಲ.
ಆಗಲ್ವಾ? ಸೊ ನಿಮ್ಗೆ ಯಾರು ಹೇಳಿಲ್ವಾ ನಾಯಿ ಬಾಲ ಡೊಂಕು ಅಂತ?
ಇಲ್ಲ, ನಮಗೆ ಕೇಳ್ತಾರೆ.
ಹೇಳಿಲ್ವಾ? ನೀವು ಹೇಳಿದ ಕೆಲಸ ಎಲ್ಲ ಮಾಡಿದಿರ ಚಿಕ್ಕ ವಯಸ್ಸಲ್ಲಿ? ನಿಮ್ಮ ಮನೆಯೊಳಗೆಲ್ಲ ಬೈದೇ ಇಲ್ವಾ?
ಹ್ಞೂ.
ಕಾಲೇಜಲ್ಲೂ ಬೈದಿಲ್ಲ, ಹುಡುಗರು ಬೈದಿಲ್ಲ?
ಇಲ್ಲ ಇಲ್ಲ, ನಾ ಯಾರ ಕೈಲೂ ಬೈಸ್ಕೊಂಡಿಲ್ಲ.
ಅಂದ್ರೆ ನೀವು ಸ್ಟ್ರೈಟು ಹಂಗಾರೆ ಬಾಲ ಏನೂ ಇಲ್ಲ, ಡೊಂಕತನ ಏನೂ ಮಾಡೇ ಇಲ್ವಾ?
ಹ್ಞೂ, ಸ್ಟ್ರೈಟು. ಇಲ್ಲ. ಹ್ಞೂ ಹ್ಞೂ, ಎಲ್ಲೂ ಮಾಡಿಲ್ಲ.
ಯಾರು ಹೇಳೇ ಇಲ್ವಾ?
ಇಲ್ಲ.
ಹೋಗ್ಲಿ, ಅದು ಹೆಂಗೆ ಹೇಳ್ಬೇಕಂತ ಹೇಳಿ. ನಾಯಿ ಬಾಲ ಡೊಂಕಿ ಯಾಕಂತಾರೆ ಗೊತ್ತಾ?
ಹೆಂಗೆ?
ಈಗ ನಿಮಗೆ ಕಾಲೇಜ್ಗೆ ಕರೆಕ್ಟಾಗಿ ಟೈಮ್ ಬಂದ್ಬಿಡು ಅಂತಾರೆ, ಹತ್ತುವರೆಗೆ ಬಾ ಅಂದಿರ್ತಾರೆ ಕಾಲೇಜ್ಗೆ, ನೀವು ಹನ್ನೊಂದು ಗಂಟೆಗೆ ಹೋಗ್ತಿರ್ತೀರ.
ಹಾಂ. ಹಾಂ.
ನಿಮ್ಗೆ ಎರಡು ಸತಿ ವಾರ್ನಿಂಗ್ ಮಾಡ್ತಾರೆ, ಬಟ್ ನೀವು ಕೇಳಲ್ಲ, ಮತ್ತೆ ಅದೇ ಟೈಮ್ಗೆ ಹೋಗ್ತೀರ ಲೇಟಾಗಿ.
ಹ್ಞೂ.
ಅದನ್ನೇ ನಾಯಿ ಬಾಲ ಡೊಂಕು ಅನ್ನೋದು. ಅರ್ಥ ಆಯ್ತಾ? ಗಾದೆ ಮಾತು ಅರ್ಥನೇ ಅದು.
ಇಲ್ಲ, ನಮ್ಮ ಕಾಲೇಜಲ್ಲಿ ಆ ಥರ ಬಿಡೋದೇ ಇಲ್ಲ.
ಬಿಡೋದೇ ಇಲ್ವಾ?
ಹ್ಞೂ ಹ್ಞೂ, ಆಚೆ ಕಳಿಸ್ಬಿಡ್ತಾರೆ.
ಕಳಿಸ್ಬಿಡ್ತಾರ? ಹಾ, ಅದನ್ನೇ ನಾಯಿ ಬಾಲ ಡೊಂಕು ಅಂತ. ಈಗ ನೀವು ಮಾಡಿರೋದು ಡೊಂಕು ಕೆಲಸನೇ.
ಎಲ್ಲಿ ನಾನು ಆ ಥರ ಹೋಗೇ ಇಲ್ವಲ್ಲ?
ಹಾಂ, ಮತ್ತೆ ಕರೆಕ್ಟ್ ಟೈಮ್ಗೆ ಹೋಗಿಲ್ವಲ್ಲ ನೀವು?
ನಾನು ಹೋಗಿದ್ದೀನಲ್ಲ.
ಹೋಗಿದ್ದೀರಾ, ಮತ್ತೆ ಯಾಕೆ ಕಳಿಸ್ತಾರ ಆಚೆ?
ಹಾಂ, ನಾನು ಬಂದೇ ಇಲ್ವಲ್ಲ ಆಚೆಗೆ.
ಅದಕ್ಕಾ? ಅಯ್ಯೋ ಸೂಪರ್. ಓಕೆ ಬಾಯ್. ಈ ರೋಡು ಗೀಡು ಇದೆಲ್ಲ ಇದಾಗ್ಬಿಟ್ಟಿದೆ. ಸೊ ನೀವು ಈ ಕಡೆ. ಹಲೋ, ನಮಸ್ಕಾರ, ನಿಮ್ಮ ಹೆಸರೇನು? ಏ ಮಾತಾಡ್ರಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ. ಏ ಕ್ವಶನ್ ಒಂದು ಅಷ್ಟೇ, ಕಾಮಿಡಿ ಕ್ವಶನ್ ಅಷ್ಟೇ. ನಿಮ್ಮ ಹೆಸರು ಹೇಳಿ.
ಇಲ್ಲ ಇಲ್ಲ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳಿ, ಮಾತಾಡಿ ಅಷ್ಟೇ.
ಇಲ್ಲ ಸರ್.
ನಾವೇನ್ ನಿಮ್ಮ ಹೆಸರು ಹೇಳಿ.
ನ್ಯೂಸಾ?
ಏ ನ್ಯೂಸ್ ಅಲ್ಲಪ್ಪ, ಕಾಮಿಡಿ ಪ್ರೋಗ್ರಾಮು. ಒಂದು ಪ್ರಶ್ನೆ ಕೇಳ್ತೀನಿ ಅಷ್ಟೇ, ನಿಮ್ಮ ಹೆಸರು ಹೇಳಿ.
ತೇಜಸ್ವಿ.
ತೇಜಸ್ವಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಇವಾಗ ಬಿ ಕಾಮ್ ಮಾಡ್ತಾ ಇದ್ದೀನಿ.
ಬಿ ಕಾಮಾ? ಓಕೆ. ಒಂದ್ ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತಾರಲ್ಲ, ಅದ್ ಏನಕ್ಕಂತಾರೆ?
ಅಂದರೆ ಹೇಳಿದ್ದನ್ನೆಲ್ಲ ಉಲ್ಟಾ ಆಗಿ ತಿಳ್ಕೊಂಡ್ರೆ ಮೇ ಬಿ, ನನಗೂ ಗೊತ್ತಿಲ್ಲ.
ಎಲ್ಲ ಏನಕ್ಕೆ ಹೇಳಿ, ನಾಯಿ ಬಾಲ ಏನಕ್ಕೆ ನಾಯಿ ಬಾಲ ಡೊಂಕು ಅಂತ ಗಾದೆ ಮಾತಿದೆ ಗೊತ್ತಾ? ನಿಮ್ಗೆ ಯಾರಾದ್ರೂ ಹೇಳಿದಾರ ಹಂಗೆ?
ಹಾಂ ಹಾಂ.
ಹೇಳಿಲ್ವಾ? ಓಕೆ, ಅದು ಏನಕ್ಕೆ ಹೇಳ್ತಾರ ಆ ಮಾತು ಗೊತ್ತಿಲ್ವಾ?
ಗೊತ್ತಿಲ್ಲ.
ನಾಯಿ ಬಾಲ ಡೊಂಕು ಯಾಕಂತಾರೆ ಅಂತ?
ಎಷ್ಟು ಹೇಳಿದ್ರು ಕೇಳದೆ ಹೋದ್ರೆ ಆ ಥರ ಹೇಳ್ತಾರೆ.
ಹಾ ಕರೆಕ್ಟ್. ಸೊ ಈಗ ಮಾಡಿದ್ದನ್ನೇ ಮಾಡ್ತಾರಲ್ವಾ, ಅದಕ್ಕೆ ನಾಯಿ ಬಾಲ ಡೊಂಕು. ನಿಮ್ಗೆ ಯಾರು ಅಂದೇ ಇಲ್ಲ ಇನ್ನೋರ್ಗು?
ಹಾಂ ಹಾಂ.
ನೀವು ಕರೆಕ್ಟ್ ಕೆಲಸ ಮಾಡಿದೀರಾ?
ಏನೋ ಗೊತ್ತಿಲ್ಲ, ಅಂದಿಲ್ಲ ಅಂದ್ರೆ ಮಾಡೇ ಇರ್ತೀನಿ.
ಓಕೆ, ಮಾಡಿರ್ತೀರಾ. ಓಕೆ, ನಾಯಿ ಬಾಲ ಸೀದಾ ಹೋಗುತ್ತಾ? ಸರಿ ಹೋಗುತ್ತಾ ನಾಯಿ ಬಾಲ?
ಇಲ್ಲ ಇಲ್ಲ.
ಡೊಂಕಿರೋ ಸ್ಟ್ರೈಟ್ ಮಾಡೋಕ್ಕಾಗತ್ತಾ? ಯಾಕೆ? ಏನಕ್ಕೆ ಯಾಕಾಗಲ್ಲ ಸ್ಟ್ರೈಟು?
ಗೊತ್ತಿಲ್ಲ.
ಅದಕ್ಕೆ ನಾಯಿ ಬಾಲ ಡೊಂಕು ಅನ್ನೋದು. ಸ್ಟ್ರೈಟ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಡೊಂಕು ಅನ್ನೋದು.
ಹಾಂ ಹಾಂ.
ಗೊತ್ತಾಯ್ತಾ? ಓಕೆ ರೀ, thank you, bye.
Thank you.
ತಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್, ಹೇಳಿ. ನಮ್ಮ ಹೆಸರು ರಾಮಾಂಜಿ.
ರಾಮಾಂಜನಿ, ಸೂಪರ್. ಓಕೆ, ಏನು ಮಾಡ್ತಾ ಇದ್ದೀರಿ ನೀವು?
ನಾವು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೀವಿ.
ಹೌದಾ, ಓಕೆ. ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ ಗಾದೆ ಮಾತು, ಅದೇನಕ್ಕೆ ಹೇಳ್ತಾರೆ ಹಂಗೆ?
ಏನೋ ಸರ್, ನಮಗೆ ಗೊತ್ತಿಲ್ಲ ಅದು.
ನೀವು ಕೇಳಲ್ಲ ಚಿಕ್ಕ ವಯಸ್ಸಿಂದ ನಾಯಿ ಬಾಲ ಡೊಂಕು ಅಂತ? ಓಲಿ ನಾಯಿ ಹಿಂದೆ ಬಾಲಾದ್ರೂ ನೋಡಿದಿರೋ ಇಲ್ಲೋ?
ಇಲ್ಲ ಸರ್, ನೋಡಿಲ್ಲ ಸರ್ ನಾವು.
ನಾಯಿ ಬಾಲನು ನೋಡಿಲ್ವಾ? ಬರೀ ಫ್ರಂಟ್ ಇಂದ ನೋಡ್ತೀರಾ ನೀವು, ಬ್ಯಾಕ್ ನೋಡೇ ಇಲ್ವಾ ನಾಯಿದು?
<laughs>
ಏನ್ ಹೇಳಿ ನಾನು, ಬರೀ ಫ್ರಂಟ್ ಇಂದ ಅಷ್ಟೇ ನೋಡೋದು ನಾಯಿಗೆ ನೀವು.
ಹೌದು ಸರ್, ನಾವು ಇಲ್ಲ ಸರ್.
ನಾಯಿ ಬಾಲ ಡೊಂಕು ಆಯ್ತು ಅಂತ ಗೊತ್ತೇ ಇಲ್ವಾ? ಅಯ್ಯಪ್ಪ, ಏನ್ ಹೇಳಿ ಗುರು ನಾನು, ಏನ್ ಹೇಳಿ. ಓಲಿ ನೀವು ಹುಟ್ಟಿದ ತಿಂಗಳು ಯಾವುದು?
Sir twenty five four ninety eighty eighteen.
Eighteen seventy ಏಟಾ?
Seventy eight seventy eight.
ಸದ್ಯ ಅದನ್ನ ಜ್ಞಾಪಕ ಇದೆಯಲ್ಲ. ನಾಯಿ ಬಾಲ ಡೊಂಕು ಯಾಕೈತಂತಾನೆ ಗೊತ್ತಿಲ್ವಾ? ಓಲಿ ಆ ಗಾದೆ ಮಾತು ಕೇಳಿಲ್ವಾ? ಓಕೆ ಬಿಡಿ, thank you thank you ಅಣ್ಣ.
ಅವೆಲ್ಲ ಏನಿಲ್ಲ ಬಿಡಿ ಸರ್ ಅಲ್ಲಿಗೆ.
ನಮಸ್ಕಾರ, ತಮ್ಮ ಹೆಸರು ಹೇಳಿ.
ನಮಸ್ಕಾರ ಸರ್. ರಾಜಶೇಖರ್.
ರಾಜಶೇಖರ್, ಏನು ಮಾಡ್ತಾ ಇದ್ದೀರಾ ನೀವು?
ಬಿಸ್ನೆಸ್ ಮಾಡ್ತಾ ಇದ್ದೀರಾ.
ಬಿಸ್ನೆಸ್ಸಾ? ಓಕೆ ಅಣ್ಣ, ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತಾರಲ್ಲ, ಆ ಗಾದೆ ಮಾತು ಏನಕ್ಕೆ ಬಂತು?
ಹ್ಞೂ ಹ್ಞೂ ಏನೋ ಕೆಲಸ ಮಾಡ್ತೀನಿ ಅಂದವರು ಏನೂ ಮಾಡಿಲ್ಲ ಅಂದರೆ ಆ ಥರ
ಹೌದಾ? ಯಾರು ಹೇಳ್ತಾ ಇದ್ರು ಹೇಳಿ, ಪರವಾಗಿಲ್ಲ.
ಆ ಥರ.
ನಾಯಿ ಬಾಲ ಡೊಂಕು ಅಂತಾರ ಏನಕ್ಕೆ?
ಹ್ಞೂ
ಅದೇ ಹೇಳಿ, ಬಿಡಿಸಿ ಹೇಳಿ, ಪರವಾಗಿಲ್ಲ, ಹೇಳಣ್ಣ, ತೊಂದರೆ ಇಲ್ಲ.
ಏನಿಲ್ಲ, ಕೆಲಸ ಏನು ಸರ್, ಎಲ್ಲ ಕೆಲಸ ಚೆನ್ನಾಗೇ ಮಾಡೋರೆ.
ಹಾ ಹಾ
ಕೆಲಸ ಏನು ತೊಂದರೆ ಇಲ್ಲ, ಎಲ್ಲ ಕೆಲಸ ಎಲ್ಲ ಪಾರ್ಕ್ ಆಗಲಿ ರೋಡ್ ಆಗಲಿ ಪ್ರತಿಯೊಂದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾ ಮಾಡಿದ್ದಾರೆ.
ಹಾಂ,
ಬಟ್ ನಾಯಿ ಬಾಲ ಡೊಂಕು ಅನ್ನೋದು ಬಂದಿದ್ದು ಯಾಕೆ ಪದ, ಅದನ್ನ ಹೇಳಿ.
ಅದು ನೀವು ಹೇಳಿದ್ದಲ್ಲ.
ಹೌದಾ? ಅಲ್ಲ, ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ ಏನಕ್ಕಂತಾರೆ ಅಂತ, ನೀವು ನನಗೆ ತಗ್ಲಾಕ್ಬಿಟ್ರಾ?
ಹ್ಞೂ ಹ್ಞೂ
ಅಂದ್ರೆ ಈಗ ರೋಡ್ ಹಾಕ್ತೀನಂತ ಹಾಕಲ್ಲ, ಮತ್ತೆ ಚೇಂಜ್ ಆಗ್ಬಿಟ್ರು ಅಣ್ಣ.
ಇಲ್ಲ ಇಲ್ಲ, ಅವೇ ಅವೆಲ್ಲ ಇಲ್ಲ ಇಲ್ಲ. ರೋಡ್ ಸರ್, ಎಲ್ಲಿಂದ ಎಲ್ಲನ ಹೋಗಿ ರೋಡ್ ಆಗಲಿ ಚೇಂಬರ್ ಆಗಲಿ ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ ಮಾಡಿದ್ದಾರೆ.
ಹಾ ಮಾಡಿದ್ದಾರೆ.
ಎಮ್ಮೆ
ಬಟ್ ಆ ಗಾದೆ ಮಾತು ಏನಕ್ಕೆ ಅಂತ ನಾವು ಕೇಳಿದ್ ನಿಮ್ಗೆ, ನಾವು ರೋಡ್ ಬಗ್ಗೆ ಕೇಳಕ್ಕೆ ಬಂದಿಲ್ಲ ಆಕ್ಚುಲಿ, ನೀವೇ ಹೇಳ್ತಾ ಇರೋದಲ್ಲ,
ಸರ್, ಗಾಯ ಗಾದೆ ಮಾತು ಅವ್ರಿಗೇನಿಲ್ಲ, ನಿಮಗೆ ಇಲ್ಲ.
ನಿಮ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಓಕೆ ಅಣ್ಣ, thank you.
ಹ್ಞೂ.
ಇವ್ರು ಕೇಳೋಣ ಅಣ್ಣ.
ಮಾರುತಿ ಅಂತ.
ಮಾರುತಿ, ಓಕೆ ಅಣ್ಣ, ಏನು ಮಾಡ್ತಾ ಇದ್ರಿ ನೀವು? ಬಿಸ್ನೆಸ್ಸಾ?
ನಾವು ಹಾಂ ಬಿಸ್ನೆಸ್.
ಓಕೆ. ನಾಯಿ ಬಾಲ ಡೊಂಕು ಅಂತ ಒಂದು ಗಾದೆ ಬಂದಿದೆಯಲ್ಲ, ಹಾ ಅದು ಅದು ಏನಕ್ಕೆ ಬಂದಿರೋದು?
ಅವ್ರು ಅಂತಿರೋದಲ್ಲ, ನೀವು ಅಂದ್ರೆ ಏನೋ ಅವ್ರನ್ನೇ ಕೇಳ್ಬೇಕು ನೀವು.
ಆ ಗಾದೆ ಮಾತು ಏನಕ್ಕೆ ಬರುತ್ತೆ? ನೀವು
ನಾನು ನೀವು ನನಗೆ ನನಗೇನು ಕೇಳಿದ್ರೆ ನಾನು ಅದನ್ನ ಹೇಳ್ತೀನಿ.
ಅಲ್ಲಣ್ಣ, ನಾಯಿ ಬಾಲ ಡೊಂಕು ಯಾಕಿದೆ ಅದನ್ನ ಹೇಳಿ.
ಅದು ಅವ್ರು ಅಂದ್ರೆ ಅವ್ರನ್ನೇ ಕೇಳಿ, ನನ್ಗೆ ಗೊತ್ತಿಲ್ಲ.
ಏ ಥೂ, ನಾನು ಹೇಳ್ತಾ ಇರೋದು ಆ ಪ್ರಶ್ನೆ ನಂದು, ಅವ್ರದಲ್ಲ ಪಾಪ.
ಅದೇನೋ ಅವ್ರು ಅದು ಅವ್ರನ್ನೇ ಕೇಳ್ಬೇಕು. ಯಾಕಂದ್ರೆ ಟಿ ವಿಯಲ್ಲೆಲ್ಲ ಬರ್ತೈತೆ, ನಮ್ಮ ನಮ್ದು ಎಲ್ಲೆಲ್ಲ ಬರುತ್ತೆ. ಅವ್ರು ಕೇಳಿದ್ರೆ ಅವ್ರಿಗೆ ಹಂಗೆ ಕೇಳಿ ಅಷ್ಟೇ.
ನಿಮ್ದು ಎಲ್ಲೆಲ್ಲೂ ಬರಲ್ಲ, ಎಲ್ಲಾರ್ದು ಒಂದೇ ಕಡೆನೇ ಬರೋದು. ನೀವ್ ಹೇಳಿ, ನಾಯಿ ಬಾಲ ಡೊಂಕು ಏನಕ್ಕಂತಾರೆ ಹೋಗ್ಲಣ್ಣ?
ಇಲ್ಲ ನಂಗೆ ನನಗೆ ಅವ್ರು ಏನಕ್ಕಂತ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ. ನನ್ಗೆ ಕೇಳಿದ್ರೆ
ಅಲ್ಲಣ್ಣ, ನಾಯಿ ಬಾಲ ಡೊಂಕು ಅಂತಾರಲ್ವಾ, ಗಾದೆ ಮತ್ತೆ ಕೇಳೇ ಇಲ್ವಾ ನೀವು? ನಿಮ್ಗೆ ಯಾರು ಹೇಳೇ ಇಲ್ವಾ ನಾಯಿ ಬಾಲ ಡೊಂಕಿ ಏನ್ ಮಾಡಿದ್ರು ಅಷ್ಟೇ ಅಂತ ಹೇಳೇ ಇಲ್ವಾ?
ಇಲ್ಲ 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 ಗೊತ್ತಿಲ್ಲ ಗೊತ್ತಿಲ್ಲ ನಂಗೆ.
ಅಯ್ಯೋ ದೇವ್ರು, ಹೋಲ್ ನಾಯಿ ಬಾಲ ಡೊಂಕಿ ಇರೋದು ಗೊತ್ತಾ?
ಇಲ್ಲ ಇಲ್ಲ
ಅದು ಗೊತ್ತಿಲ್ವಾ? ಏನ್ ಬರೀ ಫ್ರಂಟಿಂದ ನೋಡ್ತೀರಾ ನಾಯಿಗೆ,
ಅಪ್ಪ, ನೀನು ಬೇರೆ ಏನಾರಿದ್ರೆ ಕೇಳಪ್ಪ, ನೀನು ನಾವೇನೋ ಕೇಳಬೇಡ ನೀನು.
ಬ್ಯಾಕ್ ಸೈಡಿಂದ ನಾಯಿನೇ ನೋಡಿಲ್ಲ ಅಂತಲ್ಲ ಅಣ್ಣ.
ಅವ್ರನ್ನ ಕೇಳ, ಅವ್ರು ಸೆಕೆ ಅಂತ ಅವರೇ ಡನ್ ಇಲ್ಲೇ.
ಸರಿ ಅಣ್ಣ, ಓಕೆ, thank you ಅಣ್ಣ. ಅಣ್ಣ ನೀವು ಮಾತಾಡಿ ಅಣ್ಣ. ಅಣ್ಣ ನಮಸ್ತೆ ಅಣ್ಣ.
ಮತ್ತೆ ರವೀಂದ್ರ.
ಅಣ್ಣ ತಮ್ಮ ಹೆಸರಣ್ಣ? ರವೀಂದ್ರ. ಓಕೆ ಅಣ್ಣ, ನಾಯಿ ಬಾಲ ಡೊಂಕು ಅಂತಾರಲ್ಲ ಅಣ್ಣ, ಗಾದೆ ಮಾತು ಬಂದಿದೆಯಲ್ಲ, ಅದು ಎದ್ರಿಗೋಸ್ಕರ ಹೇಳ್ತಾರೆ ಅದನ್ನ, ಆ ಮಾತನ್ನ?
ನಾಯಿ ಬಾಲ ಡೊಂಕೆ, ಅದಕ್ಕೆ
ಡೊಂಕು ಅದೇ ಏನಕ್ಕೆ ಅಂತಾರೆ ಆ ಮಾತನ್ನ?
ಬುದ್ಧಿ ಬಿಡಲ್ಲ ಅಂತ.
ಮನುಷ್ಯರಿಗೆ ಉಪಯೋಗಿಸ್ತಾರ ಆ ಮಾತನ್ನ, ಏನಕ್ಕೆ?
ಹೌದು, ಏನು ಮಾಡ್ರು ಅವ್ರು ಬುದ್ಧಿ ಬಿಡಲ್ಲ ಅಂತ
ಬಿಡಲ್ಲ. ಕರೆಕ್ಟ್ ಅಣ್ಣ, ಇದು ಸೂಪರ್. ಓಕೆ ಅಣ್ಣ, ನಿಮ್ಗೆ ಯಾರಾದ್ರೂ ಅಂದಿದ್ರ ಚಿಕ್ಕ ವಯಸ್ಸಲ್ಲಿ?
ಹೇಳೋರು ಎಲ್ಲರೂ.
ಹೇಳೋರು.
ಹಾಂ, ಅದು ಇದು ಮಾಡಿದಾಗ ಹೇಳ್ತಾರೆ, ನೀನು ಯಾವತ್ತು ಬುದ್ಧಿ ಕಲಿಯಲ್ಲ ಹೋಗಲ್ಲ, ನೀನು ಯಾವಲ್ಲಿ ನಾಯಿ ಬಾಲ ಡೊಂಕಿದ್ದಂಗೆ.
ಹಾ ಹಾ ಡೊಂಕೆ ಅಂತಾರೆ ಅಲ್ವಾ?
ಹೌದು.
ಅದೇ ಬೇಕಾಗಿರೋದು. ಇದನ್ನ ಅದನ್ನ ಹೇಳು ಅಂದ್ರೆ ಅವರು ಬ್ಯಾಕ್ ಸೈಡೇ ನೋಡಿಲ್ಲ ಅಂದ್ಬಿಟ್ರು. ನಾನು ಏನು ಹೇಳಿ ಇವಾಗ? ಸರಿ ಅಣ್ಣ, thank you.
Hitesh.
Hitesh, ಏನು ಮಾಡ್ತಾ ಇದ್ದೀರಾ ಸರ್ ನೀವು?
ನಾವು ಜ್ಯುವೆಲ್ರಿ ಬಿಸ್ನೆಸ್ ಇದೆ ಸರ್.
ಓ, ಜ್ಯುವೆಲ್ಲರಿ ಬಿಸ್ನೆಸ್ಸಾ? ಓಕೆ, ನಿಮ್ಗೊಂದು ಗಾದೆ ಗೊತ್ತಾ? ನಿಮ್ಗೆ ಗೊತ್ತಿರುತ್ತೆ ಮೋಸ್ಟ್ಲಿ, ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹಾಂ, ಗೊತ್ತು.
ಅದು ಏನಕ್ಕೆ ಆ ಪದಾನ ಉಪಯೋಗಿಸ್ತಾರೆ? ಆ ವರ್ಡ್ ಏನಕ್ಕೆ ಯೂಸ್ ಮಾಡೋದು?
ಏನಕ್ಕೆ ಹೇಳಿ?
ಹಾಂ, ನಾಯಿ ಬಾಲ ಡೊಂಕು ಅಂತಾರಲ್ವ, ಏನಕ್ಕೆ?
ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಲ್ಲ.
ಒಲ್ಲಿ ಗೊತ್ತಲ್ವಾ ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹೇಳ್ತಾರೆ.
ಅದು ಏನಕ್ಕೆ ಅಂತಾರಂತ ಗೊತ್ತಿದ್ಯಾ?
ಗೊತ್ತಿಲ್ಲ.
ನಿಜವಾಗ್ಲೂ ಗೊತ್ತಿಲ್ವಾ?
ಗೊತ್ತಿಲ್ಲ.
ಏ ಹೇಳಿ ಸರ್.
ಗೊತ್ತಿಲ್ಲ ಸರ್.
ಓಲಿ ನಾಯಿ ಬಾಲ ಸ್ಟ್ರೈಟ್ ಮಾಡೋಕ್ಕಾಗತ್ತಾ?
ಇಲ್ಲ, ಮಾಡೋಕ್ಕಾಗಲ್ಲ.
ಯಾಕಾಗಲ್ಲ?
ಆಗಲ್ಲ.
ಸೊ ಅದೇ ಗಾದೆ ಮಾತು. ಯಾಕೆ ಅಂದ್ರೆ ಇದನ್ನ ಯಾಕೆ ಹೇಳ್ತಾರೆ ಅಂದ್ರೆ, ಈಗ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಗಾಡಿಯಲ್ಲಿ ಹೋಗು ಅಂತಾರೆ, ನೀವು ಹೆಲ್ಮೆಟ್ ಇಲ್ದೇನೆ ಹೋಗ್ತಾ ಇರ್ತೀರಿ ಯಾವಾಗ ನೋಡಿದ್ರು. ಎರಡ್ ಸತಿ ಪೊಲೀಸ್ ವಾರ್ನಿಂಗ್ ಕೊಡ್ತಾರೆ, ಬಟ್ ನೀವು ಹಂಗೆ ಮಾಡ್ತಿರ್ತಾರೆ. ಅದನ್ನೇ ನಾಯಿ ಬಾಲ ಡೊಂಕು ಅಂತ. ಹೇಳಿದ ಮಾತು ಕೇಳಲ್ಲ, ಮಾಡಿದ್ದನ್ನೇ ಮಾಡ್ತಾರಲ್ಲ, ಅದನ್ನೇ ನಾಯಿ ಬಾಲ ಡೊಂಕು ಅಂತಾರೆ. ಓಕೆನಾ? Okay sir, thank you.
ಹಾಂ, ಮುನ್ರಾಜು ಅಂತ.
ಮುನ್ರಾಜ್ ಅಣ್ಣ, ಏನ್ ಮಾಡ್ತಾ ಇದ್ರಿ ನೀವು?
ನಮ್ದು ಹೀಗೆ ಕ್ಲಾತ್ ಬಿಸ್ನೆಸ್, ಬಟ್ಟೆ.
ಹೌದಾ? ಓಕೆ ಅಣ್ಣ, ನಾಯಿ ಬಾಲ ಡೊಂಕು ಅಂತ ಒಂದು ಗಾದೆ ಇದೆಯಲ್ಲ, ಆ ಪದ ಏನಕ್ಕೆ ಉಪಯೋಗಿಸ್ತಾರೆ?
ಹೌದು. ಏನಕ್ಕೆ ಅಂದರೆ ಇವಾಗ ಮನುಷ್ಯನಿಗೆ ಏನೋ ಒಂದು ಬುದ್ಧಿ ಹೇಳ್ತೀವಿ, ಮತ್ತೆ ಅದೇ ರಿಪೀಟ್ ಅದೇ ಮಾಡ್ತಾನೆ.
ಹಾ ಹಾ
ಅದಕ್ಕೆ ನಾಯಿ ಬಾಲ ಡೊಂಕು ಅಂದು ಎಷ್ಟೇ ಬುದ್ಧಿ ಹೇಳಿದ್ರು ತಿರ್ಗಾ ಅದೇ, ಹಾಂ, ಅದನ್ನೇ ತಿರ್ಗಾ ಅದೇ ಮಾಡ್ತಾರೆ ರಿಪೀಟ್.
ಅದನ್ನೇ. ಓ ಅದಕ್ಕೆ.
ಅದಕ್ಕೋಸ್ಕರ ಆ ಮಾತು ಬಳಸ್ತಾರೆ ಅದನ್ನ.
ಹೌದಾ? ಓಕೆ, ನಿಮ್ಗೆ ಯಾರು ಚಿಕ್ಕ ವಯಸ್ಸಲ್ಲಿ ಹೇಳಿದ್ರಾ ಸ್ಕೂಲಲ್ಲಿ, ಮನೆಯಲ್ಲಿ ಏನಾದ್ರು ಹೇಳಿದಾರಾ?
ಹಾಂ, ಹ್ಞೂ, ಹೇಳಿದ್ದಾರೆ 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 ಹೇಳಿದ್ದಾರೆ.
ಅಲ್ವಾ? ಓಕೆ ಓಕೆ. ಸೊ
ಓ, ನಾವು ಆಗ ಹೇಳಿದ ಮತ್ತೆ ಕೇಳ್ತಾ ಇಲ್ಲ, ಎಷ್ಟು ಹೇಳಿದ್ರು ತಿರ್ಗಾ ಅದೇ ಮತ್ತೆ ಅದೇ ಅದೇ ಮಾಡ್ತೀವಿ.
ಅದನ್ನೇ ಮಾಡ್ತೀರಾ, ಮಾಡಿದ್ದೇ ಮಾಡೋದು.
ಹ್ಞೂ, ಅದಕ್ಕೋಸ್ಕರ ಅದು ಹೇಳ್ತಾರೆ ಆ ಥರ.
ಓ ಹೌದು, ನಾಯಿ ಬಾಲ ಸ್ಟ್ರೈಟ್ ಆಗತ್ತಾ?
ಎಲ್ಲಾಗುತ್ತೆ ಸರ್, ನಾವು ಆಗಲ್ಲ.
ನಾವು ಸ್ಟ್ರೈಟ್ ಆಗಲ್ಲ ಹಂಗಾರೆ? ನಾವು ಆಗಲ್ಲ, ನಾಯಿ ಬಾಲ
ಎಲ್ಲಾಗ್ತೀವಿ? ನಾಯಿ ಬಾಲ ಅದು ಆಗಲ್ಲ, ನಾವು ಆಗಲ್ಲ, ಸರ್ ಆಗಲ್ಲ.
ಹಾ ನಾವು ಸರಿ ಹೋಗಲ್ಲ ಅಂತೀರಾ? Okay thank you thank you thank you.
ಹಾಂ.
Chaluvamba ಅಂತ.
Chaluvamba, ಓ ದೇವ್ರ ಹೆಸರು, ಸೂಪರ್. ಓಕೆ ನೋಡಿ ಅದು ಓಕೆ. ಒಂದು ಗಾದೆ ಮಾತಿದೆ ಗೊತ್ತಾ ನಿಮ್ಗೆ, ನಾಯಿ ಬಾಲ ಡೊಂಕು ಅಂತಾರಲ್ಲ, ಅದ್ ಏನಕ್ಕಂತಾರೆ?
ಹಾ, ಯಾಕಂದ್ರೆ ಅದ್ ಕಡ್ಡಿ ಇಕ್ಕಿದ್ರು ಅದೇನು ಮಾಡಕ್ಕಾಗಲ್ಲ, ಹಂಗೆ ಇರುತ್ತೆ ಅಂತ.
ಹೌದಾ? ಅಲ್ಲ, ಬಟ್ ಮನುಷ್ಯರಿಗೂ ಉಪಯೋಗಿಸ್ತಾರ ಆ ಮಾತನ್ನ,
ಅಂದ್ರೆ ಅವ್ರ ಬುದ್ಧಿ ಹಾಗೆ ಇರುತ್ತೆ, ಎಷ್ಟ್ ಮಾಡಿದ್ರು ಸರೋಗಲ್ಲ ಅಂತ.
ಅದಕ್ಕೆ ನಾಯಿ ಬಾಲ ಡೊಂಕು ಅಂತಾರ? ನಿಮ್ಗೆ ಯಾರಾದ್ರೂ ಹೇಳಿದಾರ ಚಿಕ್ಕ ವಯಸ್ಸಲ್ಲಿ? ಯಾರು ಹೇಳಿಲ್ವಾ? ಆ ಸುಳ್ಳು.
ಕೇಳಿ ಅಮ್ಮನ್ ಕೇಳಿ, ಯಾರು
ಅಮ್ಮ ಕೇಳ್ಬೇಕಾ? ಹೇಳೇ ಇಲ್ವಾ ಯಾರು ನಿಮ್ಗೆ? ಅಷ್ಟು ನಾ ಗಾದೆ ಮಾತು ಮಾಡಿದ್ದನ್ನು ಮಾಡಿದನ್ನೇ ನಾಯಿ ಬಾಲ ಡೊಂಕು ಅಂತಾರ.
ಆ ಸರೋಗಲ್ಲ ಎಷ್ಟ್ ಮಾಡಿದ್ರು ಅವರು ಅಂತ.
ಹೌದಾ? ನಾಯಿ ಬಾಲ ಸರಿ ಹೋಗಲ್ವಾ?
ಅಂದ್ರೆ ಡೊಂಕಾಗೆ ಇರುತ್ತೆ, ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಲ್ಲ.
ಆಗಲ್ವಾ ಅದು? Okay, thank you. ನಿನ್ನ ಹೆಸರು ಹೇಳು ಫಸ್ಟ್, ನಾನು ಕೊಡ್ತೀನಿ ಆಮೇಲೆ. ನಿನ್ನ ಹೆಸರು ಹೇಳು.
Nihan.
ಹಾಂ ಓಕೆ, ನೀವು ನಿಮ್ಮ ಪಪ್ಪಗೆ ಒಂದು ಮಾತು ಕೇಳ್ತೀನಿ ಆಯ್ತಾ? ಸರ್ ತಮ್ಮ ಹೆಸರು?
Anil Kumar.
ಏನು ಮಾಡ್ತಾ ಇದ್ದೀರಾ?
ಫೋಟೋಗ್ರಫಿ.
ಫೋಟೋಗ್ರಾಫಿನಾ? ಓ ಸೂಪರ್. ಓಕೆ ಸರ್, ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತ. ಆ ಪದ ಮನುಷ್ಯರಿಗೂ ಉಪಯೋಗಿಸ್ತಾರೆ, ಏನಕ್ಕೆ ಉಪಯೋಗಿಸ್ತಾರೆ ಹೇಳಿ ನೋಡೋಣ.
ಏನೂ ಐಡಿಯಾ ಇಲ್ಲ ಸರ್.
ನಾಯಿ ಬಾಲ ಡೊಂಕು ಹೋಗ್ಲಿ ಗೊತ್ತಾ?
ಗೊತ್ತು.
ಗೊತ್ತಾ? ಒಲೆ ಸ್ಟ್ರೈಟ್ ಮಾಡೋಕ್ಕಾಗತ್ತಾ?
ಏನಕ್ಕಾಗುತ್ತೆ?
ಹಾಂ ಆಗಲ್ವಾ?
ಆಗಲ್ಲ.
ಸೊ ಮನುಷ್ಯರಿಗೆ ಏನಕ್ಕೆ ಅಂದಿರೋದು ನೋಡೇ ಇಲ್ವಾ ನೀವು, ಕೇಳೇ ಇಲ್ವಾ?
ಕೇಳಿದ್ದೀನಿ, ಬಟ್ ನನಗೆ ಐಡಿಯಾ ಇಲ್ಲ ಅದು ಏನಕ್ಕೆ ಅಂತ.
ಏನು ಕೇಳ್ತಾರೆ ಅಂತ ಗೊತ್ತಿಲ್ಲ ನಾಯಿ ಬಾಲ ಡೊಂಕು ಅಂತ?
ಇಲ್ಲ ಸರ್, ಇಲ್ಲ.
ನಿಮ್ಗೆ ಯಾರು ಹೇಳಿಲ್ಲ ಚಿಕ್ಕ ವಯಸ್ಸಲ್ಲಿ?
ಇಲ್ಲ ಸರ್, ಇಲ್ಲ.
ಹೇಳಿಲ್ವಾ?
ಬಟ್ ಕೇಳಿದ್ದೀನಿ ನಾನು, ಏನಕ್ಕೆ ಕೇಳ್ತಾರೆ ಅಂತ ಗೊತ್ತಿಲ್ಲ.
ಅಯ್ಯೋ ಹಾಂ, ಬಟ್ ಏನು ಕೇಳ್ತಾರೆ ಗೊತ್ತಿಲ್ಲ. ಓಕೆ, ನಾಯಿ ಬಾಲ ಡೊಂಕೆ. ಈಗ ನೋಡಿ, ನಿಮಗೆ ಒಬ್ಬ ಟ್ರಾಫಿಕ್ ಪೊಲೀಸ್ ನೀವು ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ, ಎರಡು ಸತಿ ಸಿಕ್ಕಾಕೊಂಡ್ಬಿಡ್ತೀರ, ನಿಮ್ಗೆ ವಾರ್ನಿಂಗ್ ಕೊಡ್ತಾರೆ, ಹೆಲ್ಮೆಟ್ ಹಾಕೊಂಡು ಬನ್ನಿ ಎಷ್ಟು ಸತಿ ಹೇಳಿದೆ ನಿಮಗೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಾ?
ಹ್ಞೂ
ನಾಯಿ ಬಾಲ ಡೊಂಕಿ ಆ ಆ ಪದನ ಅವಾಗ ಉಪಯೋಗಿಸ್ತಾರೆ, ಅರ್ಥ ಆಯ್ತಾ? ಸೊ ಅಷ್ಟೇ, ಇನ್ನೇನಿಲ್ಲ example. Okay, thank you sir, thank you thank you, bye bye ಮಾಡಿ.
okay sir, okay sir.
Yohan ಅಂತ.
ಯೋಹಾನ್, ಏನು ಮಾಡ್ತಾ ಇದ್ದೀರಾ ನೀವು?
ಈಗ ಸೆಕೆಂಡ್ ಇಯರ್ ಓದ್ತಾ ಇದ್ದೀವಿ.
ಸೆಕೆಂಡ್ ಇಯರಾ? ಓಕೆ ಬ್ರದರ್, ನಿಮ್ಗೊಂದು ಪ್ರಶ್ನೆ.
ಹಾಂ,
ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹೌದು.
ಸೊ ಮನುಷ್ಯರಿಗೂ ಉಪಯೋಗಿಸ್ತಾರ ಆ ಪದನ, ಏನಕ್ಕೆ?
ಅಂದ್ರೆ
ಹಾಂ,
ಹ್ಮ್ ಹ್ಞೂ
ಕೇಳಿದಿರ ಹೋಗ್ಲಿ ನಾಯಿ ಬಾಲ ಡೊಂಕು ಅಂತ? ಏನಕ್ಕೆ ಅಂತಾರದು?
ಅದೇ ಎಷ್ಟು ನಾ ಡೊಂಕಿದ್ರೆ ಸೀದಾ ಮಾಡೋಕ್ಕಾಗಲ್ಲ ಅಂತ.
ಹೌದು, ಅದು ಮನುಷ್ಯರಿಗೆ ಏನಕ್ಕೆ ಅಂತಾರೆ?
ಹ್ಞೂ ಸರ್, ನಾ ಮನುಷ್ಯರಿಗಂದ್ರೆ ನಾಯಿ ಇದ್ದಂಗೆ, ಎಷ್ಟು ಕೇಳಿದ್ರೆ ಕೇಳಲ್ಲ ಅಂತ. ನಾಯಿ ಬಾಲ ಡೊ ಹ್ಞೂ ಮಾತು ಕೇಳಲ್ಲ, ನಾಯಿ ಬಾಲ ಡೊಂಕ್ ಅಂದ್ರೆ ಡೊಂಕ್ ಅಂತಾರೆ.
ಮಾತೇ ಕೇಳಲ್ಲ, ಅದಕ್ಕೆ ನಲೆ ನಾಯಿ ಬಾಲ ಡೊಂಕು ಅಂತಾರ.
ಹಾಂ, ಹೌದು.
ನಿಮ್ಗೆ ಯಾರಾದ್ರೂ ಹೇಳಿದಾರ ಆ ಥರ?
ಏ ಇಲ್ಲ ಇಲ್ಲ, ಯಾರು ಯಾರು ಇಲ್ಲ.
ಯಾರು ಹೇಳಿಲ್ಲ? ಸ್ಕೂಲಲ್ಲೂ ಹೇಳಿಲ್ಲ, ಕಾಲೇಜಲ್ಲೂ ಹೇಳಿಲ್ಲ, ಮನೆಯಲ್ಲೂ ಹೇಳಿಲ್ಲ.
ಟೀಚರ್ಸ್ ಹೇಳ್ತಿದ್ರು ಅವಾಗ ಅವಾಗ.
ಹೇಳ್ತಿದ್ರು. ಅದೇ ಏನಕ್ಕೆ ಹೇಳ್ತಿದ್ರು?
ಹಾಂ, ಇಲ್ಲ, ಏನೋ ಒಂದು ಏನು ತಪ್ಪು ಮಾಡಿರ್ತೀವಿ, ಏನೋ ಎಕ್ಸಾಮ್ದು ಏನಾನ, ನೀನು ನಾಯಿ ಬಾಲ ಡೊಂಕು ಥರ ಆ ಥರ ಹೇಳಿ ಹೇಳ್ತಿದ್ರು.
ಹಾಂ, ನಮಸ್ಕಾರ ಅಣ್ಣ. ಹಾಂ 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 ಹೇಳಿದಾರಾ? Super, thank you thank you. ಕನ್ನಡದವರಾ?
ಹಾಂ, ಕನ್ನಡದವರೇ.
ಏ ಏನು ಬ್ರೋ, ಮತ್ತೆ ನಾವು ಹುಡುಕ್ತಾ ಇದ್ದೀವಿ.
ಹಾಂ,
ಹೋಗಿ ಹೋಗಿ. ಹಾಂ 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 ಏನು ಮಾತಾಡೋದಿಲ್ಲ ಅಂತಾರೆ. ಓಕೆ, ನಿಮ್ಮ ಹೆಸರು ಹೇಳಿ. ಹರ್ಷ.
ನನ್ನ ಹೆಸರು, ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಜಾಬ್ ಸರ್ಚ್ ಮಾಡ್ತಾ ಇದ್ದೀನಿ.
ಏನು ಮಾಡ್ತಾ ಇದ್ದೀರಾ ನೀವು? ಜಾಬ್ ಸರ್ಚ್ ಮಾಡ್ತಾ ಇದ್ದೀರಾ? ಓಕೆ ಬ್ರೋ, ಒಳ್ಳೇದಾಗಲಿ, ಒಳ್ಳೆ ಕೆಲಸ ಸಿಕ್ಕಲಿ ನಿಮಗೆ.
ಹ್ಞೂ. ಹಾಂ, ಹೇಳಿ.
ಓಕೆ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ ನಾನು, ಓಕೆನಾ? ಮೂರು ಫ್ಲೋರ್ ಇರುತ್ತೆ, ಕೋಳಿ ಹುಂಜ ಎರಡು ಇರ್ತವೆ.
ಹಾಂ ಹಾಂ
ಹುಂಜ ಮೊಟ್ಟೆ ಇಟ್ಬಿಡುತ್ತೆ ಫಸ್ಟ್ ಫ್ಲೋರಲ್ಲಿ, ಆಮೇಲೆ ಥರ್ಡ್ ಫ್ಲೋರಿಗೆ ಬಂದ್ಬಿಡುತ್ತೆ.
ಹಾಂ ಹಾಂ.
ಆ ಮೊಟ್ಟೆ ಯಾರಿಗೆ ಸಿಗುತ್ತೆ?
ಹುಂಜ ಮೊಟ್ಟೆ ಇಡಲ್ಲ ತಾನೆ?
ಹೌದಾ? ನಿಜನಾ?
ಹಾಂ.
ಓಕೆ ಸರಿ. ನಾಯಿ ಬಾಲ ಡೊಂಕು ಅಂತಾರಲ್ಲ, ಏನಕ್ಕೆ ನಾಯಿ ಬಾಲ ಡೊಂಕು ಅಂತಾರೆ ಯಾವಾಗಲೂ?
ನಾಯಿ ಬ ನಾಯಿ
ಕರೆಕ್ಟಾ? ಆ ಗಾದೆ ಏನು ಏನಕ್ಕೆ ಹೇಳ್ತಾರೆ ಗೊತ್ತಿದ್ಯಾ?
ನಾಯಿ ಬಾಲ ಡೊಂಕಾಗಿರುತ್ತೆ ಅದಕ್ಕೆ.
ಅದೇ ಯಾಕಿರುತ್ತದಂಗೆ?
ಆದರೆ ಕೆಲವರು ಅವ್ರಿಗೆ ಎಷ್ಟೇ ಬುದ್ಧಿ ಮಾತು ಹೇಳಿದ್ರು ಕೂಡ ಅವರು ಸರಿಯಾಗಿ ಕಲಿತಿರಲ್ಲ, ಅದಕ್ಕೋಸ್ಕರ.
ಹಾಂ, ಕರೆಕ್ಟ್. ಅದಕ್ಕೆ ಅವ್ರಿಗೂ ನಾಯಿ ಬಾಲ ಡೊಂಕು ಅಂದ್ಬಿಡ್ತಾರೆ ಅಲ್ವಾ?
ಹಾಂ, ನಾಯಿ ಬಾಲ ಎಷ್ಟೇ ಇದು ಮಾಡಿದ್ರು ಡೊಂಕಾಗೆ ಇರುತ್ತೆ ಅಂತ.
ಡೊಂಕಾಗಿರುತ್ತೆ ಅಂತೀರಾ?
ಹಾಂ,
ಸೂಪರ್, ಸಖತ್ತಾಗಿ ಹೇಳಿದ್ರಿ. Bye, thank you bro.
bye, thanks.
ಈ ಕಡೆ ಬನ್ನಿ. ಅಯ್ಯೋ ಅಪ್ಪ, ಏನು ಮಾತಾಡಲ್ಲ, ಬನ್ನಿ. ಸುಮ್ಮನೆ ಕ್ವಶನ್ ಕಾಮಿಡಿಯಾಗಿ ಮಾತಾಡೋದು. ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಸೈಡಿಗೆ. ಬಸ್ಸು ಸ್ಟಾರ್ಟ್ ಆಗಿ. ಹಾಯ್, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ. ಏ ಹೆಸರು ಹೇಳ್ರಿ.
ಅನು ಅನುಷಾ.
ಏನು ಮಾಡ್ತಾ ಇದ್ದೀರಾ?
ಕಾಲೇಜ್ಗೆ ಹೋಗ್ತೀವಿ.
ಕಾಲೇಜ್ಗೆ ಹೋಗ್ತಾ ಇದ್ದೀರಾ? ಓಕೆ. ಮೇಲೆ ಒಂದು ಮೂರು ಫ್ಲೋರಲ್ಲಿ, ಮೂರು ಫ್ಲೋರ್ ಬಿಲ್ಡಿಂಗಲ್ಲಿ ಕೋಳಿ ಹುಂಜ ಎರಡು ಕೂತ್ಕೊಂಡಿರುತ್ತೆ. ಮೂರು ಮನೆಯಲ್ಲೂ ಮೂರು ಮೂರು ಫ್ಲೋರಲ್ಲೂ ಜನ ಇರ್ತಾರೆ. ಸಡನ್ನಾಗಿ ಹುಂಜ ಒಂದು ಮೊಟ್ಟೆ ಇಟ್ಬಿಟ್ಟು ಕೆಳಗಡೆ ಬಂದ್ಬಿಡುತ್ತೆ.
ಹುಂಜ ಮೊಟ್ಟೆ ಇಡಲ್ವಲ್ಲ?
ಹಾಯ್, ಯಾರು ಹೇಳಿದ್ರು? ಕೋಳಿನೂ ಇತ್ತಲ್ಲ ಅಲ್ಲಿ, ಇರುತ್ತಾ? ಸರಿ, ಓಕೆ ಬಿಡಿ. ನಾಯಿ ಬಲ ಡೊಂಕು ಅಂತಾರಲ್ಲ, ಯಾಕೆ?
ಗೊತ್ತಿಲ್ಲ.
ಏನಕ್ಕೆ ಹೇಳಿ, ಯೋಚನೆ ಮಾಡಿ. ಹೇ ಇರ್ರಿ, ಹೇಳ್ತೀನಿ. ನೀವೇ, ನಿಮಗೂ ಕೇಳ್ತೀನಿ, ಹೇಳಿ, ನೀವು ಹೇಳಿ. ನಾಯಿ ಬಲ ಡೊಂಕು ಅಂತಾರಲ್ಲ ಯಾಕೆ? ಏಯ್ ಸಿಗ್ನಲ್ ಅದು ಇದೇನು ಎಕ್ಸಾಮಾ?
ಬೋನ್ ಇರಲ್ಲ ಅದಕ್ಕೆ, ಬೋನ್ ಇರಲ್ಲ, ಮೂಳೆ ಇರಲ್ಲ.
ಹಾಂ, ಬೋನಾ? ಎಲ್ಲಿ ಬಾಲ್ದೊಳಗೆ ಬೋನ್ ಇರಲ್ವ? ಯಾರು ಹೇಳಿದ್ದು? ನೀವು ಕಚ್ಬಿಟ್ಟು ನೋಡಿದ್ರಾ? ಏ ಅಲ್ಲ, ಇರ್ರಿ, ನಿಂತ್ಕೊಳ್ರಿ ಒಂದು ನಿಮಿಷ. ನಾಯಿ ಬಲ ಕಚ್ಚಿದ್ರ ನೀವು? ಏ ನಿಂತ್ಕೊಳ್ರಿ, ನೀವು ಯಾಕೆ ಕೊಡ್ತೀರಾ? ಏನಕ್ಕೆ ಏನಕ್ಕೆ ಹೇಳಿ ನೋಡೋಣ. ನಾಯಿ ಬಲ ಡೊಂಕು ಗೊತ್ತಿಲ್ವಾ?
ಗೊತ್ತಿಲ್ಲ.
ಓಕೆ ಸರಿ, ತಿಳ್ಕೊಳ್ಳಿ ಆಯ್ತಾ?
ಹಾಂ ಹಾಂ,
ಒಂದ್ಸತಿ ಯೋಚನೆ ಮಾಡಿ. ಯೋಚನೆ ಮಾಡ್ತೀರಾ?
ಮಾಡ್ಬಿಟ್ಟು ಹೇಳ್ತೀನಿ.
ಹಾಂ, ಮಾಡ್ಬಿಟ್ಟು ಹೇಳಿ. ಅಷ್ಟೊತ್ತಿಗೆ ಇವ್ರು ಕೇಳ್ತೀವಿ. ಹಾಯ್, ನಿಮ್ಮ ಹೆಸರು? ಅಯ್ಯ ಅಪ್ಪ, ಓಡ್ತೀರಾ? ಏ ಬರ್ರಿ ಇಲ್ರಿ, ಏ ಬನ್ರಿ ಇಲ್ಲಿ ಒಂದು ನಿಮಿಷ. ಏ ಏನ್ರಿ ರೀ, ಬರ್ರಿ ಇಲ್ಲಿ. ಏ ಇವ್ರು ಏನು ಹಿಂಗೆ ಓಡ್ತೀರಿ? ಇದನ್ನು ಗನ್ನ ಏನು ಹೇಳಿ, ಸುಮ್ಮನೆ ಕಾಮಿಡಿ ಕೇಳ್ತಾರೆ. ಬನ್ನಿ. ನಿಮ್ಮ ಹೆಸರು ಹೇಳಿ.
ದಿವ್ಯಾ.
ದಿವ್ಯಾ ಅವ್ರು ಏನು ಮಾಡ್ತಾ ಇದ್ದೀರಾ?
ನಾ ಕಾಲೇಜ್ sir, B B A second year.
ಕಾಲೇಜಾ? ಏನು ಓದ್ತಾ ಇದ್ದೀರಾ? B B A second ಇಯರಾ?
ಹಾಂ
ಓಕೆ. ನಾಯಿ ಬಲ ಡೊಂಕು ಅಂತಾರಲ್ಲ, ಏನಕ್ಕೆ?
ಸರ್, ಅಲ್ಲಿ ಬೋನ್ ಇರಲ್ಲ ಅದಕ್ಕೆ.
ಬೋನ್ ಇರಲ್ವಾ ನಿಮ್ಗೆ? ಹೆಂಗ ಕಚ್ಚಿದ್ರ ನಾಯಿ ಬಾಲ ಯಾವಾಗಾರು?
ಇಲ್ಲ ಇಲ್ಲ, ಮುಟ್ ನೋಡ್ರೆ ಗೊತ್ತಾಗುತ್ತಲ್ಲ.
ಹೌದಾ? ಬಟ್ ಗಾದೆ ಇದೆಯಲ್ಲ ಅದು, ನಾಯಿ ಬಾಲ ಡೊಂಕೆ ಅಂತಾರೆ.
ಹ್ಮ್.
ಮನೆಯೊಳಗೆ ಅಂದಿದ್ದಾರೆ ನಿಮ್ಗೆ ಗೊತ್ತಾದ್ರು?
ನಮ್ಗೆ ಯಾವತ್ತು ಏ ಹಂಗೆಲ್ಲ ಅದಕ್ಕಿಂತ ಚೆನ್ನಾಗಿ ಅಂದ್ರೆ ಅದನ್ನ ಏನೇ ಮಾಡಿದ್ರು ಅದು ಹಂಗೆ ಮಾಡುತ್ತಲ್ಲ, ಅದಕ್ಕೆ.
ಅಂದಿಲ್ವಾ? ಏನಕ್ಕಂತಾರೆ ಹೇಳಿ ಅದನ್ನ, ಏನಕ್ಕಂತಾರೆ ಹೇಳಿ? ಏನು ಮಾಡಿದ್ರು ಸೀದಾಗಲ್ಲ, ಅದ್ರಗೋಸ್ಕರನಾ?
ಹಾ.
ಹೌದು. ಮೂಳೆ ಇರಲ್ವ ಅದ್ರೊಳಗೆ?
ಮೂಳೆ ಎಲ್ಲ.
ಮೂಳೆ ಇರಲ್ವಾ? ಏ ಸುಳ್ಳು ಹೇಳ್ಬೇಡಿ.
ನಿಜ, ಚೆಕ್ ಮಾಡಿ ಬೇಕಾದ್ರೆ.
ಏನಿ ಏನಿ ಅಲ್ಲ ರೀ, ನೀವು ಕಚ್ಚಿದ್ರ? ಓಕೆ ಸೂಪರ್.
ಕಚ್ಚಲ್ಲ, ಇಲ್ಲ ಸರ್.
ಓಕೆ, ಅದು ಗಾದೆ ಏನು ಅಂದರೆ, ಅದೇ ಈಗ ನಿಮ್ಗೆ ಏನೋ ಬುದ್ಧಿ ಮಾತು ಹೇಳ್ತಾರೆ ನಿಮ್ಮ ಅಪ್ಪ ಅಮ್ಮ, ನೀವು ಕೇಳಲ್ಲ, ಅದಕ್ಕೆ ನಾಯಿ ಬಲ ಡೊಂಕಿ ಏನು ಮಾಡೋದು ಸರಿ ಹೋಗಲ್ಲ ಅಂತ ಅದು ಗಾದೆ ಅದು ಅಲ್ವಾ?
ಹೌದು.
ಅಷ್ಟೇ ಅದು, ಇನ್ನೇನು. Okay, thank you, bye ರೀ.
Thank you sir.
ಏ ಬನ್ನಿ ಬ್ರದರ್ ಮಾತಾಡಿ. ಏ ನೀವೇನು ಬ್ರದರ್ ನೀವು ಹೆಂಗೆ ಹುಡುಗಿರು ಮಾತಾಡ್ತಾರೆ, ನೀವೇ ನೋಡಿ ಹೆಂಗೆ ನಿಲ್ಲಿಸ್ತಾವ್ರು ನೋಡಿ, ನಿಮಗೆ ನಿಮಗೆ ಪವರ್ ಕೊಡ್ತಾವ್ರು ಅವ್ರು.
ಅವ್ರು ನಿಲ್ಲಿಸ್ತಾರೆ.
ಹಾಯ್, ನಿಮ್ಮ ಹೆಸರು ಹೇಳಿ.
ಆದರ್ಶ್ ಅಂತ.
ಆದರ್ಶ್, ಏನು ಮಾಡ್ತಾ ಇದ್ದೀರಾ ಬ್ರೋ?
ನಾವು ಕಾಲೇಜ್ಗೆ ಹೋಗ್ತಾ ಇದೀವಿ.
ಕಾಲೇಜ್ಗೆ ಹೋಗ್ತಾ ಇದ್ದೀರಿ? ಏನು ಕಾಲೇಜಲ್ಲಿ? ಸುಮ್ಮನೆ ಹೋಗಿ ಕಾಲೇಜಿಗೆ ಬರ್ತೀರಾ ಅಥವಾ ಓದಕ್ಕ?
ಸುಮ್ಮನೆ ಹೋಗಿ ಬರೋದೆ.
ಸುಮ್ಮನೆ. ಓಕೆ, ನಾಯಿ ಬಲ ಡೊಂಕು ಅಂತಾರಲ್ಲ, ಯಾಕೆ
ಗೊತ್ತಿಲ್ಲ ಬ್ರದರ್ ನಿಜವಾಗ್ಲು.
ಏನಕ್ಕಂತಾರೆ ನಾಯಿ ಬಲ ಡೊಂಕು?
ಅದ್ರ ಬುದ್ಧಿನೇ ಅಷ್ಟಂತ.
ನಾಯಿಗ?
ಹಾಂ,
ಏ ಪಾಪ ನಾಯಿ ಏನು ಮಾಡುತ್ತೀರಿ ಬ್ರದರ್? ನಾಯಿ ಏನು ಮಾಡಲ್ವಲ್ಲ ಅಂತದ್ ಪಾಪ ಬುದ್ಧಿ ಏನಕ್ಕೆ?
ಅಲ್ಲ, ಬುದ್ಧಿ ಚೆನ್ನಾಗಿರೋ ಬುದ್ಧಿ ಇರುತ್ತಲ್ಲ ಅಂತ ಹೇಳ್ತಿರೋದು.
ಹೌದಾ, ಚೆನ್ನಾಗಿರೋ ಬುದ್ಧಿ ಇರುತ್ತೆ, ಅದಕ್ಕಾದ್ರೆ ಬಾಲ ಡೊಂಕು.
ಹಾಂ,
ಸೊ ನಿಮ್ಗೆ ಗೊತ್ತಾರ ಹೇಳಿದಾರ ಮನೇಲಿ ನಾಯಿ ಬಲ ಡೊಂಕು ಯಾವತ್ತಿದ್ರು ಅಂತ?
ನಮಗೆ ಡೈಲಿ ಹೇಳ್ತಾನೆ ಇರ್ತಾರೆ,
ಹೇಳ್ತಾನೆ ಇರ್ತಾರೆ. ಏನಕ್ಕೆ ಹೇಳ್ತಾರೆ ಹಂಗೆ? ಏನಕ್ಕೆ ಹೇಳ್ತಾರೆ?
ಅವ್ರ ಮಾತು ಕೇಳಲ್ಲ ಅಂತ.
ಹಾಂ, ಅದಕ್ಕೆ ನಾಯಿ ಬಲ ಡೊಂಕು ಅನ್ನೋದಂದ್ರೆ, ನಾಯಿ ಬಲ ಡೊಂಕು ಯಾಕಂತಾರೆ ಹಳೆ ಕಾಲದವ್ರು ಅಂದರೆ, ನಿಮ್ಗೆ ಎಷ್ಟೇ ಮಾತು ಏನೇ ಹೇಳಿದ್ರು ನೀವು ಕೇಳಲ್ಲಲ್ಲ, ನಾಯಿ ಬಲ ಡೊಂಕೆ ಅದು ಅಂತ. ಹಂಗೆ ಅರ್ಥ ಆಯ್ತಾ? ಅಷ್ಟೇ ಬ್ರೋ, ಇನ್ನೇನಿಲ್ಲ.
ಅರ್ಥ ಆಯ್ತು.
ಬರಲಾ? Bye bro, thank you.
ಸರಿ, ಬಾಯ್.
ಹಾಯ್, ನಿಮ್ಮ ಹೆಸರು ಹೇಳಿ.
ಪುನೀತ್ ರಾಜ್ ಅಂತ.
ಪುನೀತ್ ರಾಜ್. ಹಬ್ಬ ಸೂಪರ್. ಏನು ಮಾಡ್ತಾ ಇದ್ದೀರಿ ನೀವು?
ಕಾಲೇಜ್ ಹೋಗಿ second year
ಕಾಲೇಜ್ಗೆ ಹೋಗ್ತಾ ಇದ್ದೀರಾ? ಎಲ್ಲ ಕಾಲೇಜ್ಗೆ ಹೋಗ್ತೀನಿ, ಏನು ಓದ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ವಲ್ಲ?
second year B B A.
Second ಇಯರಾ? B B A. Okay bro, ನಾಯಿಗೆ ಬಾಲ ಡೊಂಕು ಅಂತಾರಲ್ಲ, ನಿಮ್ಗೆ ಯಾರಾದ್ರೂ ಅಂದಿದ್ದಾರಾ ಇನ್ನೋರ್ಗು ನಾಯಿ ಬಾಲ ಡೊಂಕು ಅಂತ ಅಂದೇ ಇಲ್ವಾ?
ಇಲ್ಲ, ಅಂದಿಲ್ಲ. ಅಂದವರೇ ನನ್ಗಂದಿಲ್ಲ, ಅಂದಿಲ್ಲ.
ನಿಮ್ಗಂದಿಲ್ಲ? ಏನಕ್ಕೆ ಅಂದಿದ್ರು ಹೋಗ್ಲಿ? ನಾಯಿ ಬಾಲ ಡೊಂಕು ಏನಕ್ಕೆ ಏನಕ್ಕಿದೆ ಹೇಳಿ ನೋಡೋಣ.
ಅದೇ ಹೇಳಿದ ಮಾತು ಕೇಳಲ್ಲ ಅಂತ.
ನಾಯಿನಾ ಅಥವಾ ನಾವಾ?
ಇಬ್ಬರು.
ಇಬ್ರು ಕೇಳಲ್ಲ ಅಂತನಾ? ಅದ್ರಗೋಸ್ಕರ ನಾಯಿ ಬಾಲ ಡೊಂಕಾ?
ಹೌದು, ಅಂದಿಲ್ಲ ನಮ್ಗೆ ಯಾರು.
ನಿಮ್ಗೆ ಯಾರು ಅಂದೇ ಇಲ್ವಾ ಇನ್ನೋರ್ಗು? ನೀವೆಲ್ಲ ಕೆಲಸ ಮಾಡ್ತೀರಾ? ಏನು ಆ ಥರದ್ದು ಏನೇ?
ಎಲ್ಲ ಕೆಲಸ ಅಂತ ಏನಿಲ್ಲ, ಮಾಡೋ ಕೆಲಸ ಮಾಡಕ್ ಮಾಡ್ತೀವಿ ಅಷ್ಟೆ.
ಹಾಂ, ಮಾಡ್ತೀರಾ ಒಟ್ಟು. ಯಾರು ಅಂದಿಲ್ಲ ನಿಮಗೆ?
ಅಂದಿಲ್ಲ.
ಸೂಪರ್ ಬಿಡಿ ಬ್ರೋ, ಹಂಗಾರೆ ಒಳ್ಳೇದು ನೀವು.
Thank you.
Thank you. ಹೇಳಿ ತೇಜಸ್ವಿನಿ ಅವ್ರು ಏನು ಮಾಡ್ತಾ ಇದ್ದೀರಾ?
ತೇಜಸ್ವಿನಿ ಅಂತ. ನಾನು ಇವಾಗ ಎಚ್ ಡಿ ಬಿ ಅಂತ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಹೌದಾ, ಓಕೆ. ಏನಿಲ್ಲ, ಏನು ಗೊತ್ತಾ ಪ್ರಶ್ನೆ, ನಾಯಿ ಬಲ ಡೊಂಕು ಅಂತಾರೆ ಗೊತ್ತಾ?
ಹ್ಞೂ ಹ್ಞೂ
ಗಾದೆ ಕೇಳಿದ್ದೀರಾ? ಏನಕ್ಕಂತಾರ ಆ ಮಾತು?
ಅದನ್ನು ನೆಟ್ಟಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಡೊಂಕು ಅದು ಯಾವಾಗಲೂ.
ಹೌದಾ? ನಿಮ್ಗೆ ಯಾವತ್ತಾರು ಅಂದಿದ್ದಾರೆ ಯಾರಾದ್ರು ನಿಮ್ಮ ಮನೆಯಲ್ಲಿ?
ಇಲ್ಲ ಇಲ್ಲ, ಯಾರು ಹೇಳಿಲ್ಲ, ನಿಜ ಹೇಳಿಲ್ಲ.
ಏಯ್ ಸುಳ್ಳು ಹೇಳ್ಬೇಡಿ, ನಿಮ್ಮೊಳಗೆ ಹೇಳ್ತಾರಂತೆ ಎಷ್ಟು ಮಾಡಿದ್ರು ನಾಯಿ ಬಲ ಡೊಂಕೆ ಅಂತ.
ಇಲ್ಲ ಇಲ್ಲ ಇಲ್ಲ, ಹೇಳಲ್ಲ.
ಏ ನಿಮ್ಮ ಫ್ರೆಂಡ್ ಹೇಳಿದ್ರು ಇವಾಗ, ಅದೇ ಇವಾಗ ಯಾರೋ ಅಲ್ಲಿದ್ರಲ್ಲ ಅಶ್ವಿನಿ ಯಾರದು ಹೇಳಿಲ್ವಾ ನಿಮಗೆ ನಾಯಿ ಬಲ ಡೊಂಕು ಅಂದ್ರೆ ಅದಕ್ಕೆನಾ?
ಯಾರು ಹೇಳಿದ್ದು? ಯಾರು ಹೇಳಿಲ್ಲ ಇದುವರೆಗೂ. ಇಲ್ಲ. ಹೌದೌದು ಅನ್ಸುತ್ತೆ, ಗೊತ್ತಿಲ್ಲ.
ಹೌದು, ನಿಮ್ಗೆ ಯಾರು ಅಂದೇ ಇಲ್ಲ? ಪಕ್ಕನಾ?
ಪಕ್ಕ ಇಲ್ಲ, ಯಾರು Thank you.
ಯಾರೂ ಅಂದಿಲ್ವಾ? Thank you. ಅಷ್ಟೇ, ಬನ್ನಿ.
ಎಲ್ಲಾಗುತ್ತೆ ಸರ್?
ನಾವು ಸ್ಟ್ರೈಟ್ ಆಗಲ್ಲ ಹಂಗಾರೆ?
ನಾವು ಆಗಲ್ಲ, ಎಲ್ಲಾಗ್ತೀವಿ?
ನಾವು ಆಗಲ್ಲ, ನಾಯಿ ಬಲ
ನಾಯಿ ಬರಾಟ ಅದು ಆಗಲ್ಲ, ನಾವು ಆಗಲ್ಲ ಸರ್.
ಹಾಂ ನಾವು ಸರಿ ಹೋಗಲ್ಲ. ಇಲ್ಲ, ಅದು ಇದೇನು ಎಕ್ಸಾಮಾ?
ಬೋನ್ ಇರಲ್ಲ ಅದಕ್ಕೆ, ಬೋನ್ ಇರಲ್ಲ.
ಹಾಂ, ಬೋನಾ? ಏನು ಬಾಲ್ದೊಳಗೆ ಬೋನ್ ಇರಲ್ಲ? ಯಾರು ಹೇಳಿದ್ದು? ನೀವು ಕಚ್ಬಿಟ್ಟು ಬಂದ್ರಾ? ಅಲ್ಲ ಇರ್ರಿ, ನಿಂತ್ಕೊಳ್ರಿ.
ನಾಯಿ ಜಾಸ್ತಿ ತರಲೆ ಮಾಡುತ್ತಲ್ಲ, ಅದಕ್ಕೆ ಇರಬೇಕು.
ಅದಕ್ಕ? ಏ ಇಲ್ಲ, ನಿಮ್ಗೆ ಯಾರಾದ್ರೂ ಅಂದಿದಾರಾ? ನಾಯಿನಾ ಅಥವಾ ನಾವಾ?
ಇಬ್ರು.
ಇಬ್ರು ಕೇಳಲ್ಲ ಅಂತನಾ? ಅದ್ರಗೋಸ್ಕರ ನಾಯಿ ಬಿಲ್ಡಂತ? ನಿಮ್ಗೆ ಯಾರು ಅಂದೇ ಇಲ್ವಾ ಇನ್ನೋರ್ಗು? ನೀವೆಲ್ಲ ಕೆಲಸ ಮಾಡ್ತೀರಾ?